ಕಾಂಗ್ರೆಸ್ನಲ್ಲಿ ಈ ಒಂದು ಪವರ್ ಫೈಟ್ ವಿಚಾರ ಜೋರಾಗಿ ಚರ್ಚೆ ಆಗ್ತಾ ಇದೆ. ಇದರ ನಡುವೆಯೇ ಈಗ ಡಿಕೆಶಿಗೆ ನಾಗಸಾಧುಗಳು ಅಭಯವನ್ನ ಕೊಟ್ಟಿದ್ದಾರೆ. dkshi ಮುಖ್ಯಮಂತ್ರಿ ಆಗ್ತಾರೆ ಅಂತ ನಾಗಸಾಧುಗಳು ಅಭಯವನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ನಾಯಕತ್ವ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಪವರ್ ಸಂಬಂಧಪಟ್ಟಂತೆ ಫೈಟ್ ನಡೀತಾ ಇದೆ. ಇದರ ನಡುವೆ ಡಿಕೆಶಿಗೆ ನಾಗಸಾಧುಗಳ ಅಭಯವನ್ನ ಕೊಟ್ಟಿದ್ದಾರೆ. dk shivakumar ನಿವಾಸಕ್ಕೆ ನಾಗಸಾಧುಗಳು ಆಗಮಿಸಿದ್ರು. ಬೆಂಗಳೂರಿನ ಸದಾಶಿವನಗರದ dk shivakumar ನಿವಾಸಕ್ಕೆ ನಾಗಸಾಧುಗಳು ಆಗಮಿಸಿ ಅಭಯವನ್ನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ ನಾಗಸಾಧುಗಳು. ಎಲ್ಲಾ ನಾಗಸಾಧುಗಳ ಆಶೀರ್ವಾದವನ್ನ dkshi ಮೇಲಿದೆ ಅಂತ ಹೇಳಿದ್ದಾರೆ. ಡಿಕೆಶಿಗೆ ಆಶೀರ್ವಾದ ಮಾಡಲು ಕಾಶಿಯಿಂದ ಬಂದಿದ್ದೇನೆ ಅಂತ ನಾಗಸಾಧುಗಳು ಹೇಳಿದ್ದಾರೆ. ಮುಖ್ಯಮಂತ್ರಿ ಆಗಲಿ ಅಂತ ಆಶೀರ್ವಾದ ಮಾಡಿದ್ದೇನೆ. ಮತ್ತೊಂದೆಡೆ ಮೈಸೂರಲ್ಲಿ dkshi ಪರವಾಗಿ ವಿಶೇಷ ಪೂಜೆಯನ್ನ ಮಾಡಿಸಲಾಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಪವರ್ ಫೈಟ್ ಜೋರಾಗಿ ನಡೀತಾ ಇದೆ. ಈ ಒಂದು ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿದೆ. ಮತ್ತೊಂದು ಕಡೆ ನಾಗಸಾಧುಗಳು ಡಿಸಿಎಂ dk shivakumar ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ಜೊತೆಗೆ dk shivakumar ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. dk shivakumar ಅವರಿಗೆ ಸಂಪೂರ್ಣವಾಗಿ ನಾವು ಆಶೀರ್ವಾದವನ್ನ ಮಾಡ್ತೀವಿ, dk shivakumar ಅವರು ಸಿಎಂ ಆಗೇ ಆಗ್ತಾರೆ ಅಂತ ಆಶೀರ್ವಾದವನ್ನ ಮಾಡಿದ್ದಾರೆ. ಈ ಒಂದು ಆಶೀರ್ವಾದ ಮಾಡ್ಲಿಕ್ಕೆ ನಾವು ಕಾಶಿಯಿಂದ ಬಂದಿದ್ದೇವೆ ಅಂತ ಕೂಡ ನಾಗಸಾಧುಗಳು ಹೇಳಿದ್ದಾರೆ. ಜೊತೆಗೆ ಮೈಸೂರಲ್ಲೂ ಕೂಡ ಗಮನಿಸಬಹುದು, ಮೈಸೂರಲ್ಲೂ ಕೂಡ ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. dk shivakumar ಅವರು ಸಿಎಂ ಆಗ್ಲೇಬೇಕು ಅಂತ ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಎಸ್, ಇನ್ನು ನೀವು ಗಮನಿಸ್ತಾ ಇದ್ದೀರಾ, ನಾಗಸಾಧುಗಳು ಬೆಂಗಳೂರಿನ dk shivakumar ಅವರ ನಿವಾಸ ಸದಾಶಿವನಗರದಲ್ಲಿ ನಿವಾಸ ಇದೆ. ಆ ಒಂದು ನಿವಾಸಕ್ಕೆ ಭೇಟಿ ನೀಡಿ ಆಶೀರ್ವಾದ ಮಾಡುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ.
का नाम?
वेदगिरी नागा बाबा।
यहाँ यहाँ किस वजह से आए थे आप?
है।
किस वजह से आए थे?
आशीर्वाद देने के लिए संतों का काम क्या है? आशीर्वाद और क्या है? वो थोड़ी है।
क्या आपको आपको लगेगा वो सीएम बनेंगे?
देखो, आशीर्वाद परमात्मा का है, संतों का है।
हाँ,
हाँ, और क्या है?
आपका नाम?
वेदगिरी नागा बाबा।
यहाँ यहाँ किस वजह से आए थे आप?
है।
किस वजह से आए थे?
आशीर्वाद देने के लिए संतों का काम क्या है? आशीर्वाद और क्या है? वो थोड़ी है।
क्या आपको आपको लगेगा वो सीएम बनेंगे?
ಸೊ ನೀವು ಕೂಡ ಗಮನಿಸ್ತಾ ಇದ್ದೀರಾ, ಮೈಸೂರಲ್ಲೂ ಕೂಡ dk shivakumar ಅವರ ಪರವಾಗಿ ವಿಶೇಷ ಪೂಜೆಯನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಜೊತೆಗೆ dk shivakumar ಅವರು ಸಿಎಂ ಆಗ್ಲೇಬೇಕು ಅಂತ ಸದ್ಯಕ್ಕೆ ವಿಶೇಷ ಪೂಜೆಯನ್ನ ಒಂದ್ ಕಡೆ ಮಾಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ನಾಗಸಾಧುಗಳು ಕೂಡ ನಾವು ಕಾಶಿಯಿಂದ ಬಂದಿದ್ದೇವೆ, dk shivakumar ಅವರಿಗೆ ಆಶೀರ್ವಾದವನ್ನ ಮಾಡ್ಲಿಕ್ಕೆ, dk shivakumar ಅವರು ಸಿಎಂ ಆಗೇ ಆಗ್ತಾರೆ ಅಂತ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸದ್ಯಕ್ಕೆ ಈ ಒಂದು ಪವರ್ ಫೈಟ್ ವಿಚಾರ ಜೋರಾಗಿ ಚರ್ಚೆ ಆಗ್ತಾರೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಈ ಒಂದು ನಾಯಕತ್ವ ವಿಚಾರ ಸಾಕಷ್ಟು ಕೋಲಾಹಲವನ್ನೇ ಕಾಂಗ್ರೆಸ್ನಲ್ಲಿ ಸೃಷ್ಟಿ ಮಾಡಿದೆ. ಇದರ ನಡುವೆ ನಾಗಾ ಸಾಧುಗಳು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅದು ಕೂಡ dk shivakumar ಅವರಿಗೆ ಆಶೀರ್ವಾದ ಮಾಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಕುರಿತು ಏನೆಲ್ಲ ಅಪ್ಡೇಟ್ ಇದೆ?
ಎಸ್ ಸಾಹಿತ್ಯ, ಕಳೆದ ಮೂರು ದಿನಗಳಿಂದ ಕೂಡ ಅಷ್ಟೇ ರಾಜ್ಯ ರಾಜಕಾರಣದಲ್ಲಿ ಒಂದ್ ರೀತಿಯಾಗಿ ಕ್ಷಿಪ್ರ ಬೆಳವಣಿಗೆ ನಡೀತಿದೆ ಸಿಎಂ ಬದಲಾವಣೆ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಎಐಸಿಸಿ ಅಧ್ಯಕ್ಷರ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಕ್ಕೆ ಭೇಟಿ ನೀಡಿದಂತ ಸಂದರ್ಭದಿಂದ ಕೂಡ ಒಂದ್ ರೀತಿಯಾಗಿ ಆ ಕ್ಷಿಪ್ರ ಬೆಳವಣಿಗೆ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಬಹುತೇಕ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭೇಟಿ ಮಾಡಿ ಅವರ ನಿವಾಸಕ್ಕೂ ಕೂಡ ತೆರಳುತ್ತಾ ಇದ್ದಾರೆ. ಜೊತೆಗೆ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಒಂದಿಷ್ಟು ನಾಯಕರು ಹೋಗಿ ಸಿಎಂ ಅವರೇ ಮುಂದುವರಿಲಿ ಅನ್ನೋ ಒಂದು ವಿಚಾರಗಳನ್ನ ಮಾತನಾಡ್ತಿದ್ರೆ, ಇನ್ನೊಂದ್ ಕಡೆ dk shivakumar ಆಪ್ತ ಬಣದಲ್ಲಿ ಇದ್ದಂತ ನಾಯಕರು ಹೋಗಿ dk shivakumar ಅವರಿಗೆ ಮುಖ್ಯಮಂತ್ರಿ ಮಾಡಿ ಅವ್ರ ಪಕ್ಷಕ್ಕೋಸ್ಕರ ಸಾಕಷ್ಟು ದುಡಿದಿದ್ದಾರೆ ಎಂಬ ವಿಚಾರಗಳನ್ನ ಮಾತನಾಡ್ತಿದ್ರು. ಇದರ ನಡುವೆ ಒಂದ್ ಕಡೆ ಸಾಕ ಒಂದ್ ಒಂದ್ ಒಂದೆರಡು ಭಾಗಗಳು ಅಂದ್ರೆ dkshivakumar ಭಾಗದಲ್ಲಿರ್ತಕ್ಕಂಥ ಒಂದಿಷ್ಟು ನಾಯಕರುಗಳು ಪೂಜೆಗಳು ಮಾಡ್ತಕ್ಕಂಥದ್ದು dkshivakumar ಮುಖ್ಯಮಂತ್ರಿ ಆಗ್ಲಿ ಅಂತ. ಅದರ ಜೊತೆಗೆ ಮೈಸೂರಿನಲ್ಲೂ ಕೂಡ ಅಷ್ಟೇ ಹೋಮ ಹವನ ಹಾಗೂ ಪೂಜೆಗಳು ನಡೀತಾ ಇದೆ. ಜೊತೆಗೆ dkshivakumar ಕೂಡ ಆಗಾಗ ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಒಂದ್ ಒಂದ್ ರೀತಿಯಾದ ಒಂದು ವಿಭಿನ್ನವಾದ ಹೋಮಗಳನ್ನ ನಡೆಸೋದು ಆಗಾಗ ಮಾಡ್ತಾನೆ ಇರ್ತಾರೆ. ಮತ್ತೆ ಇವತ್ತು ಅದೇ ರೀತಿಯಾದ ಒಂದು ವಿಭಿನ್ನವಾದ ಒಂದು ದೃಶ್ಯ ಕೂಡ ಕಂಡು ಬಂದಿದೆ. ಏನಂದ್ರೆ ನಾಗಸಾಧುಗಳು ನೇರವಾಗಿ ಯು ಪಿ ಇಂದ ಬಂದಂತವರು ನೇರವಾಗಿ dkshivakumar ಅವರ ನಿವಾಸಕ್ಕೆ ಕೂಡ ಆಗಮಿಸ್ತಾರೆ. ಅಲ್ಲಿ ಆಗಮಿಸಿದಂತವರು ನೀವು ಸಿಎಂ ಆಗ್ತೀರಾ ಎಂಬ ಆಶೀರ್ವಾದವನ್ನು ಕೂಡ ಕೊಟ್ಟಿದ್ದೇವೆ ನಾವು, dkshivakumar ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಎಂಬ ಒಂದು ಆಶೀರ್ವಾದವನ್ನು ಕೂಡ ಕೊಟ್ಟಿದ್ದೇವೆ. ನಮ್ಮ ಎಲ್ಲ ನಾಗಸಾಧುಗಳ ಆಶೀರ್ವಾದ dkshivakumar ಅವರ ಮೇಲೆ ಇದೆ ಅಂತ ನಾಗಸಾಧುಗಳೇ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ನಾಗಸಾಧುಗಳಿಗೂ ಕೂಡ ಒಂದಿಷ್ಟು ಹಣವನ್ನ dkshivakumar ಸ್ವತಃ ಅವರ ಕೈಯಿಂದಲೇ ಕೊಡ್ತಾರೆ. ಇದೆಲ್ಲ ಒಟ್ಟಾರೆ ಗಮನಿಸಿದ್ರೆ ಎಲ್ಲ ಒಂದ್ ಕಡೆ ನಾಗಸಾಧುಗಳು ಕೂಡ ಮತ್ತೆ ಈ ವಿಚಾರಕ್ಕೆ ಬಂದು dkshivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದು ಒಂದ್ ರೀತಿಯಾಗಿ ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಂತ ಒಂದಿಷ್ಟು ನಾಯಕರಿಗೂ ಕೂಡ ಕಸಿವಿಸಿ ಪ್ರಾರಂಭ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ ಸಾಹಿತ್ಯ.
ಓಕೆ, thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ. dkshi ಸಿಎಂ ಆಗಲೆಂದು ಬೆಳಗಾವಿಯಲ್ಲಿ ಪೂಜೆಯನ್ನ ಮಾಡಿಸಲಾಗ್ತಾ ಇದೆ. ನೂರ ಒಂದು ಈಡ್ಗಾಯಿಯನ್ನ ಹೊಡೆದು ಕೈ ಕಾರ್ಯಕರ್ತರು ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. dk shivakumar ಅವರು ಸಿಎಂ ಆಗ್ಲಿ ಅಂತ ಬೆಳಗಾವಿಯಲ್ಲಿ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ ಕೈ ಕಾರ್ಯಕರ್ತರು. ನೂರ ಒಂದು ಈಡ್ಗಾಯನ್ನ ಹೊಡೆದಿದ್ದಾರೆ ಕೈ ಕಾರ್ಯಕರ್ತರು. ಬೈಲಹೊಂಗಲ ತಾಲೂಕು ಘಟಕದಿಂದ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. dk shivakumar ಅವರು ಸಿಎಂ ಆಗ್ಬೇಕು ಅಂತ ದೇವರಿಗೆ ಕೈ ಕಾರ್ಯಕರ್ತರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬಹುದು, ಕೈ ಕಾರ್ಯಕರ್ತರು ಪೂಜೆಯನ್ನ ಮಾಡ್ತಾ ಇದ್ದಾರೆ, ಈ ರೀತಿಯ ವಿಶೇಷ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಕಾರ್ಯಕರ್ತರ ಬೆಂಬಲ ಕೂಡ ಡಿ ಕೆ ಶಿವಕುಮಾರ್ಗೆ ಸಿಕ್ಕಿದ್ಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಕಾರ್ಯಕರ್ತರು ಈ ರೀತಿಯಾಗಿ ನೂರ ಒಂದು ತೆಂಗಿನಕಾಯಿ ಅಂದ್ರೆ ಈಡುಗಾಯನ ಹೊಡೆದು ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಗಮನಿಸ್ತಾ ಹೋದ್ರೆ ಸದ್ಯಕ್ಕೆ ಕಾರ್ಯಕರ್ತರ ಬೆಂಬಲ ಕೂಡ ಡಿ ಕೆ ಶಿವಕುಮಾರ್ಗೆ ಸಿಕ್ಕಿದ್ಯಾ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಈ ರೀತಿಯಾಗಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. DK shivakumar ಅವರು ಸಿಎಂ ಆಗ್ಲೇಬೇಕು ಅಂತ ಈಗ ಕೈ ಕಾರ್ಯಕರ್ತರೇ ಪಟ್ಟು ಹಿಡಿದಂತೆ ಕಾಣ್ತಾ ಇದೆ. ಯಾಕಂತಂದ್ರೆ ಕೈ ಕಾರ್ಯಕರ್ತರೇ ದೇವಸ್ಥಾನದಲ್ಲಿ ಈ ಒಂದು ಪೂಜೆಯನ್ನ ಮಾಡಿಸ್ತಾ ಇರುವಂತದ್ದು, ಜೊತೆಗೆ ಈಡ್ಗಾಯನ್ನ ಹೊಡಿತಾ ಇದ್ದಾರೆ. ನೂರ ಒಂದು ಈಡ್ಗಾಯನ್ನ ಹೊಡೆದು ಸಿಎಂ ಆಗ್ಲೇಬೇಕು DK shivakumar ಅವರು ಅಂತ ದೇವರ ಮೊರೆ ಹೋಗಿದ್ದಾರೆ. ಒಂದು ಕಡೆ DK shivakumar ಅವರು ಕೂಡ ದೇವರ ಮೊರೆ ಹೋಗ್ತಾರೆ. ಏನಾದ್ರೂ ಅವರಿಗೆ ರಾಜಕೀಯ ವಿಚಾರದಲ್ಲಿ ಗೊಂದಲ ಆದ್ರೆ ಅಥವಾ ಏನಾದ್ರೂ ತೊಂದರೆ ಆಗ್ತಿದೆ ಅಂದಾಕ್ಷಣ ದೇವರ ಮೊರೆ ಹೋಗ್ತಾರೆ. ಇಲ್ಲೂ ಕೂಡ ಈಗ ಕೈ ಕಾರ್ಯಕರ್ತರು ದೇವರ ಮೊರೆ ಹೋಗಿದ್ದಾರೆ. ಈಡುಗಾಯನ್ನ ಹೊಡೆದು D C M D K Shivakumar ಅವರು ಸಿಎಂ ಆಗ್ಲೇಬೇಕು ಅಂತ ಪ್ರಾರ್ಥನೆಯನ್ನ ಸಲ್ಲಿಕೆ.